Nikhil Nayak ಭೇಟಿಗೆ ಆಗಮಿಸಿದ ತಾಯಿ ಮತ್ತು ಅಕ್ಕಂದಿರು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಬಳಿ ಆಗಮನ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A17 ಆರೋಪಿ ನಿಖಿಲ್ ಬಟ್ಟೆ ಮತ್ತು ಹಣ್ಣುಗಳನ್ನು ತಂದಿದ್ದಾರೆ ತಾಯಿ ಮತ್ತು ಅಕ್ಕಂದಿರು.
ಆಧಾರ್ ಕಾರ್ಡ್ ಜೆರಾಕ್ಸ್ ಇದೆಯಲ್ಲ? ಬ್ಯಾಗಲ್ಲಿ ಏನಿದೆ ಬಟ್ಟೆ?
ಬಟ್ಟೆ ಬಟ್ಟೆ ಚೆಕ್ ಮಾಡಿ ಅಲ್ಲಿ ಒಳಗಡೆ.
ಬನ್ನಿ ಸರ್. ಸರ್, ಎಲ್ಲಿಗೆ ಹೇಳಿ ಸರ್? ಒಂದು 5 ನಿಮಿಷ ವೇಟ್ ಮಾಡಿ, ಕೇಳ್ಕೊಂಡು ಕಾಲ್ ಮಾಡಿ ಕೇಳ್ಕೊಂಡು. ಬನ್ನಿ ಅಲ್ಲಿಗೆ. ಆಧಾರ್ ಕಾರ್ಡ್ ಜೆರಾಕ್ಸ್ ಇದೆಯಲ್ಲ? ಬ್ಯಾಗಲ್ಲಿ ಏನಿದೆ ಬಟ್ಟೆ?
ಬಟ್ಟೆ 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 ಚೆಕ್ ಮಾಡಿ ಅಲ್ಲಿ ಒಳಗಡೆ.
ಬನ್ನಿ ಸರ್. ಸರ್, ಎಲ್ಲಿಗೆ ಹೇಳಿ ಸರ್? ಒಂದು 5 ನಿಮಿಷ ವೇಟ್ ಮಾಡಿ, ಕೇಳ್ಕೊಂಡು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.